S, congress ಪ್ರತಿಭಟನೆ ಈಗಾಗಲೇ ಏನು ಕರ್ನಾಟಕ ಸರ್ಕಾರದ ಕಡೆಯಿಂದ ನಡೆದಿರುವಂತಹ ಪ್ರತಿಭಟನೆ ಈಗಷ್ಟೇ ಮುಕ್ತಾಯ ಆಗಿದೆ. ಅಲ್ಲಿಂದ ನೇರ ಸಂಪರ್ಕದಲ್ಲಿ ಈಗ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಆಶಿಕ್. ಈಗ ಜಂತರ್ ಮಂತರ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಆಶಿಕ್, ಈಗ congress ನಾಯಕರು ಈಗಾಗಲೇ ಪ್ರತಿಭಟನೆಯನ್ನ ನಡೆಸಿದ್ದಾರೆ, ಬಹಳಷ್ಟು ವಿಚಾರಗಳನ್ನ ಸಿದ್ದರಾಮಯ್ಯನವರು ಪ್ರಸ್ತಾಪಿಸಿದ್ರು ನಿಜ. ಮುಂದಿನ ವಿಚಾರಗಳು ಏನೇನು? ಕೇವಲ ಖರ್ಗೆಯವರ ಮನೆಗೆ ಹೋಗಿ ಭೋಜನ ಅಷ್ಟಕ್ಕೆ ಸೀಮಿತ ಆಗುತ್ತೆ ಅಥವಾ ಕೇಂದ್ರ ಸರ್ಕಾರದ ನಾಯಕರುಗಳನ್ನ ಭೇಟಿಯಾಗುವಂಥ ಅಥವಾ ಸಚಿವರುಗಳನ್ನ ಭೇಟಿಯಾಗೋದ್ರ ಕಡೆಗೆ ಏನಾದರೂ ವ್ಯವಸ್ಥೆಗಳಿದಾವ, ಆ ರೀತಿಯಂತ ಯೋಚನೆಗಳಿದಾವ, ಹೇಗೆ?
ಹರಿಪ್ರಸಾದ್, ಇವತ್ತಿನ ಈ ಒಂದು ಪ್ರತಿಭಟನಾ ಸಭೆಯನ್ನ ಮುಗಿಸ್ಕೊಂಡು ನೇರವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಹೋಗ್ತಾರೆ. ಅದಾದ ಬಳಿಕ ನೇರವಾಗಿ ಅಂದ್ರೆ ಕರ್ನಾಟಕಕ್ಕೆ ರಾಜ್ಯಕ್ಕೆ ರಾಜ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಮರಳುತ್ತಾರೆ. ಅದ್ರ ಜೊತೆಗೆ ಅದರ ಬೆನ್ನಲ್ಲೇ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ಮರಳುವಂತ ಸಾಧ್ಯತೆ ಹೆಚ್ಚು. ಯಾವುದೇ ರೀತಿಯಾದಂತಹ ಕಾರ್ಯಕ್ರಮವನ್ನ ಉಳಿದಂತೆ ಬೆಂಗಳೂರಿನಲ್ಲಿ ಇಟ್ಕೊಂಡಿಲ್ಲ. ಈಗಾಗಲೇ ಈ ಒಂದು ಪ್ರತಿಭಟನೆಯಲ್ಲಿ ಬಹುತೇಕ ಎಲ್ಲಾ ಶಾಸಕರುಗಳು ಕೂಡ ಭಾಗಿಯಾಗಿದ್ದಾರೆ. ಮುಂದಿನದ್ದು ಏನು ಬಜೆಟ್ ಅಧಿವೇಶನದಲ್ಲಿ ಶ್ವೇತ ಶ್ವೇತಪತ್ರವನ್ನ ಹೊರಡಿಸಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ಈಗಾಗಲೇ ರಾಜ್ಯ congress ಸರ್ಕಾರ ಮಾಡಿದೆ. ಆ ಪ್ರಕಾರವಾಗಿ ನಡೆದುಕೊಳ್ಳೋದಕ್ಕೆ ತೀರ್ಮಾನ ಮಾಡಿರುವಂತದ್ದು. ಇಲ್ಲಿ ಸಾಕಷ್ಟು ಶಾಸಕರು ಎಲ್ಲ ಭಾಗಿಯಾಗಿದ್ರು, ಅವ್ರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡೋಣ, ಅವ್ರು ಏನ್ ಹೇಳ್ತಿದ್ದಾರೆ ಅಂತ. ಈ ಒಂದು ಪ್ರತಿಭಟನೆಯಲ್ಲಿ ಈಶ್ವರ್ ಖಂಡ್ರೆ ಅವರು ಕೂಡ ಭಾಗಿಯಾಗಿದ್ರು, ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತಿನ ಪ್ರತಿಭ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರಿ
ಹೌದು, ಅದು ಅವಶ್ಯಕತೆ ಇತ್ತು. ಕೇಂದ್ರ ಸರ್ಕಾರ ಪದೇ ಪದೇ ಕರ್ನಾಟಕದ ಮೇಲೆ ಪ್ರಹಾರದ ಮೇಲೆ ಪ್ರಹಾರ ಮಾಡ್ತಾ ಇದೆ. ಇವತ್ತು ಮಲ್ತಾಯಿ ಧೋರಣೆ ಅನುಸರಿಸ್ತಾ ಇದೆ, ರಾಜ್ಯಕ್ಕೆ ಘೋರ ಅನ್ಯಾಯ ಮಾಡಿದೆ. ಇವತ್ತೇನು ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಅನ್ಯಾಯ, ಬರ ಪರಿಹಾರದಲ್ಲಿ ಅನ್ಯಾಯ, ಇವತ್ತೇನು ಪ್ರತಿಯೊಂದರಲ್ಲಿ ಅನ್ಯಾಯದ ಮೇಲೆ ಅನ್ಯಾಯಗಳು ನಡೀತಾ ಇದೆ.
ಸರ್. ಅಂದ್ರೆ ಇವತ್ತಿನ ಈ ಒಂದು ಪ್ರತಿಭಟನೆ ಸಭೆ ಏನಿದೆ
ಮಹದಾಯಿ ಯೋಜನೆ ಇವತ್ತಿನವರೆಗೆ ಕಾರ್ಯಗತ ಆಗಿಲ್ಲ, ಮೇಕೆದಾಟು ಯೋಜನೆ ಕಾರ್ಯಗತ ಆಗಿಲ್ಲ. ನಮ್ಮ ಎಲ್ಲಾ ಕಾರ್ಯಕ್ರಮಗಳು, ಯೋಜನೆಗಳು ಸ್ಥಗಿತಗೊಳಿಸಿದ್ದಾರೆ. ಇವತ್ತು ನಮ್ಮಲ್ಲಿ ಬರ ಬಿದ್ದರೂ ಒಂದು ನಯಾ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. ಹೇಳ್ಬೇಕಲ್ಲ ಮತ್ತೆ.
ಅಲ್ಲ, ಕೇಂದ್ರ ಸರ್ಕಾರದ ಪ್ರತಿನಿಧಿಗಳನ್ನೇನಾದ್ರೂ ಭೇಟಿ ಆಗ್ತೀರಾ ಸರ್? ನಿಮ್ಮ ಡಿ ಸಿ ಎಂ ಸಿಎಂ ಕಡೆಯಿಂದ ಏನಾದ್ರು
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳು ಅವರಿಗೆ ಭೇಟಿ ಮಾಡಿದ್ದಾರೆ. ನಮ್ಮ ಕೃಷಿ ಸಚಿವರು ಮತ್ತೆ ನಮ್ಮ ಕಂದಾಯ ಸಚಿವರು ಇವತ್ತು ಗೃಹ ಮಂತ್ರಿಗಳಿಗೆ, ಸಂಬಂಧಪಟ್ಟಂತ ಇಲಾಖೆ ಎಲ್ಲಾ ಮಂತ್ರಿಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಎಷ್ಟು ಸಲ ಅಂತ ಭೇಟಿ ಮಾಡೋದು? ಭೇಟಿ ಮಾಡಿದ್ದೇವೆ, ಪ್ರತಿನಿತ್ಯ ಮಾಡಿದ್ದೇವೆ, ಲೆಟರ್ಗಳು ಬರೆದಿದ್ದೇವೆ.
ಶ್ವೇತಪತ್ರವನ್ನ ಹೊರಡಿಸಬೇಕು ಅನ್ನುವಂತ ನಿರ್ಧಾರ ಮಾಡಿದ್ದೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಸರ್.
ಹೌದು, ಎಷ್ಟು ಲಕ್ಷ ಕೋಟಿ ಹಾನಿಯಾಗಿದೆ ಕರ್ನಾಟಕಕ್ಕೆ ಕೇಂದ್ರದ ನೀತಿಯಿಂದ ಅಂತೇಳಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆ ನಾವು ಕಟ್ತೀವಿ. ಅದು ನಮಗೆ ಬರುವಂತದ್ದು ನಲವತ್ತು ಐವತ್ತು ಸಾವಿರ ಕೋಟಿ. ಇಷ್ಟು ಘೋರ ಅನ್ಯಾಯನ? ಮತ್ತೆ ಇದಕ್ಕೆ ಪ್ರತಿಭಟನೆ ಮಾಡಿದ್ದೇವೆ.
ಇದಿಷ್ಟು ಈಶ್ವರ್ ಖಂಡ್ರೆ ಅವರು ಮಾತು. ಅಂತಂದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಕೂಡ ಮಾತಾಡ್ತಾ ಅದನ್ನ ಹೇಳಿದ್ರು, ಇನ್ ಯಾವುದೇ ರೀತಿಯಾಗಿರುವಂತಹ ಮಾತುಕತೆ ಅಲ್ಲ, ನಾವು ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರ ನಮಗೆ ಮಾಡಿರುವಂತಹ ಅನ್ಯಾಯ ಏನಿದೆ ಅದನ್ನ ಬಜೆಟ್ ಅಧಿವೇಶನದ ಬಳಿಕ ನಾವು ಸಂಪುಟ ಸಭೆಯನ್ನ ಕರೆದು ಸಂಪುಟ ಸಭೆಯಲ್ಲಿ ಒಪ್ಪಿಗೆಯನ್ನ ಪಡೆದು ಶ್ವೇತಪತ್ರವನ್ನ ಹೊರಡಿಸ್ತೀವಿ ಅನ್ನುವಂತ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ಅನ್ನುವಂತ ಮಾತನ್ನ ಬೆಳಿಗ್ಗೆ ಪ್ರತಿಭಟನಾ ಸಭೆ ಆರಂಭಕ್ಕೂ ಮುಂಚಿತವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಅದಕ್ಕೆ ಎಲ್ಲ ಅಂದ್ರೆ ಆ ಡಿಸಿಎಂ ಇಂದ ಆದಿಯಾಗಿ ಎಲ್ಲ ಸಚಿವರು, ಶಾಸಕರುಗಳು ಕೂಡ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸಿರುವಂತದ್ದು. ಅಂದ್ರೆ ಕಳೆದ ಈ ಒಂದು ಹೊಸ ಸರ್ಕಾರ ಬಂದ ಬಳಿಕನೇ ನಾವು ಸಾಕಷ್ಟು ಬಾರಿ ಪ್ರಯತ್ನವನ್ನ ಮಾಡಿದೀವಿ. ನಮ್ಮ ಸಚಿವರುಗಳನ್ನ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡೋದಕ್ಕೆ ಸಮಯಾವಕಾಶ ಕೇಳಿದ್ವಿ, ಪ್ರಧಾನಿ ಮೋದಿ ಅವರನ್ನ ಭೇಟಿ ಆಗೋದಕ್ಕೆ ಖುದ್ದು ನಾನೇ ಅವಕಾಶವನ್ನ ಕೇಳಿದ್ದೀನಿ. ಆದ್ರೆ ಈ ಒಂದು ವಿಚಾರವನ್ನ ಮಾತನಾಡೋದಕ್ಕೆ ನಮಗೆ ಯಾವುದೇ ರೀತಿಯಾಗಿರುವಂತಹ ಅವಕಾಶವನ್ನ ಕೇಂದ್ರ ಸರ್ಕಾರ ಕೊಡ್ಲಿಲ್ಲ. ನಾವೀಗ ನಮ್ಮ ಪ್ರತಿಭಟನೆಯನ್ನ ದಾಖಲಿಸಿದೀವಿ. ಮುಂದೆ ಯಾರ್ಯಾರು ಈ ಒಂದು ಏನು ಪ್ರತಿಭಟನೆ ಎಂದು ಒಂದು ಮಾದರಿಯನ್ನು ಹುಟ್ಟು ಹಾಕಿದೀವೋ ಆ ಮಾದರಿಯಲ್ಲಿ ಜೊತೆ ಆಗ್ಬೋದು. ಇದರ ಜೊತೆಗೆ ಕರ್ನಾಟಕದಲ್ಲಿರುವಂತಹ ಜನರಿಗೆ ಕೇಂದ್ರ ಸರ್ಕಾರ ಯಾವ ರೀತಿಯಾಗಿರುವಂತಹ ಒಂದು ಅನ್ಯಾಯ ತಾರತಮ್ಯ ಮಾಡಿದೆ ಅನ್ನುವಂಥದ್ದನ್ನ ಜನರಿಗೆ ಖುದ್ದಾಗಿ ನಾವು ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನು ಕೂಡ ಮಾಡ್ತೀವಿ ಅನ್ನುವಂತ ಒಂದು ಆ ವಾಗ್ದಾಳಿಯನ್ನ ಇವತ್ತಿನ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಮಾಡಿರುವಂತದ್ದು. ಇವತ್ತು ಕೂಡ ಏನು ಇದು ಪ್ರತಿಭಟನಾ ಸಭೆಯ ಬಳಿಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೂ ಕೂಡ ಶಾಸಕರು, ಸಚಿವರು, ಖುದ್ದು ಸಿಎಂ ಮತ್ತು ಡಿಸಿಎಂ ಅವರು ಭೇಟಿ ಕೊಡ್ತಾರೆ. ಅಲ್ಲಿ ಅದೊಂದು ಅನೌಪಚಾರಿಕ ಸಭೆ ಅಂತಾನೆ ಮೇಲ್ನೋಟಕ್ಕೆ ಹೇಳಿದ್ರು ಕೂಡ ಅಲ್ಲಿಯೂ ಕೂಡ ಮಹತ್ವ ಮಹತ್ವದ ಚರ್ಚೆ ಆಗುವಂತ ಸಾಧ್ಯತೆಗಳಿದಾವೆ. ಆ ಒಂದು ಸಭೆಯ ಬಳಿಕ ನೇರವಾಗಿ ಕರ್ನಾಟಕಕ್ಕೆ ಸಿಎಂ ಸಿದ್ದರಾಮಯ್ಯನವರು ತೆರಳ್ತಾರೆ ಅನ್ನುವಂತ ಮಾಹಿತಿ ಇದೆ. ಎರಡು ಮೂರು ಗಂಟೆಗೆ ಅವರಿಗೆ ವಿಶೇಷ ವಿಮಾನದ ವ್ಯವಸ್ಥೆ ಕೂಡ ಆಗಿರುವಂತದ್ದು. ಹರಿಪ್ರಸಾದ್
ಆಶಿಕ್, ಈಗ ಇವತ್ತಲ್ಲಿ ಪ್ರತಿಭಟನೆ ನಡೆಸುವಂತಹ ಸಂದರ್ಭದಲ್ಲಿ ಕೇವಲ ಸಂಸದರು, ಶಾಸಕರು, ಸಚಿವರುಗಳು ಇವರುಗಳನ್ನು ಹೊರತಾಗಿ ಕಾಂಗ್ರೆಸ್ನಿಂದ ಎಷ್ಟು ಜನ ಅಲ್ಲಿ ಭಾಗಿಯಾಗಿದ್ರು, ಯಾವ ಸ್ವರೂಪದಲ್ಲಿತ್ತು ಅಲ್ಲಿನ ಒಟ್ಟಾರೆಯಾದಂತಹ ರೆಸ್ಪಾನ್ಸ್ ನೋಡಿದಾಗ?
ಹರಿಪ್ರಸಾದ್ ಇವತ್ತಿನ ಈ ಒಂದು ಪ್ರತಿಭಟನಾ ಸಭೆಗೆ ದೆಹಲಿ ಪೊಲೀಸರು ಅವಕಾಶ ಮಾಡಿಕೊಟ್ಟಿರುವಂತದ್ದು ಕೇವಲ ಮುನ್ನೂರು ಮಂದಿಗೆ ಮಾತ್ರ. ಅದರ ಹೊರತಾಗಿಯೂ ಸಾಕಷ್ಟು ಮಂದಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಆ ಸಿಎಂ ಸಿದ್ದರಾಮಯ್ಯನವರು ಖುದ್ದು ಹೇಳಿದ್ದಾರೆ, ನೂರ ಮೂವತ್ತೈದು ಮಂದಿ ನಾವು ನೂರ ಮೂವತ್ತಾರು ಮಂದಿ ನಾವು ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀವಿ ಅಂತ. ಸಚಿವರು, ಶಾಸಕರನ್ನ ಹೊರತುಪಡಿಸಿ ಬೇರೆ ಬೇರೆ ನಿಗಮ ಮಂಡಳಿಯ ಅಧ್ಯಕ್ಷರು, ಜೊತೆಗೆ ಯುವ ಘಟಕದ ಅಧ್ಯಕ್ಷರು, ಬೇರೆ ಬೇರೆ ಕೆಪಿಸಿಸಿ ಘಟಕಗಳ ಅಧ್ಯಕ್ಷರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಈಗ ನಾವು ಆ ನೋಡಬಹುದು ಸಾಕಷ್ಟು ಮಂದಿ ಈಗ ಇಲ್ಲಿಂದನೇ ಎಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಹೊರಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲೂ ಕೂಡ ಅನೌಪಚಾರಿಕ ಭೇಟಿ ಮಾಡ್ತಾರೆ. ಅದಾದ ಬಳಿಕ ನೇರವಾಗಿ ಕರ್ನಾಟಕಕ್ಕೆ ವಾಪಸ್ ಹೋಗುವಂತ ಸಾಧ್ಯತೆಗಳೇ ಹೆಚ್ಚು. ಸದ್ಯಕ್ಕೆ ಇಲ್ಲಿ ಸಚಿವರಾಗಿರುವಂತ ಲಕ್ಷ್ಮೀ Hebbalkar ಇದ್ದಾರೆ, ಅವರನ್ನು ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಅವ್ರು ಏನ್ ಹೇಳ್ತಾರೆ ಅನ್ನೋದ್ರ ಕೇಳೋಣ. ಮೇಡಮ್, ಇವತ್ತು ಪ್ರತಿಭಟನೆ ದಾಖಲಿಸಿದ್ದೀರಿ, ಮುಂದೆ ಏನು ಅಂತ, what next?
ನೋಡಿ, what next ಅಲ್ಲ, ಏಳು ಕೋಟಿ ಜನಸಂಖ್ಯೆ ಇರುವಂತ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಈ ಒಂದು ಕೇಂದ್ರ ಸರ್ಕಾರಕ್ಕೆ ಕಿವಿನೂ ಇಲ್ಲ, ಕಣ್ಣೂ ಇಲ್ಲ, ಹೃದಯ ಅಂತೂ ಮೊದಲೂ ಇಲ್ಲ. ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಾ ಇರುವಂತ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ. ಒಂದು ದೇಶಕ್ಕೆ ನಾವು ತಾಯಿ ಸ್ಥಾನ ಕೊಡ್ತೀವಿ, ಒಂದು ಮಗಳ ಒಂದು ಬೇರೆ ರಾಜ್ಯಕ್ಕೆ ಜಾಸ್ತಿ ಕೊಟ್ಟು ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರೆ ಇದು ಮಲತಾಯಿ ಧೋರಣೆ ಅಲ್ವಾ? ಬೇರೆ ರಾಜ್ಯಕ್ಕೆ ಹೊಟ್ಟೆ ತುಂಬಾ ನೀವು ಊಟ ಕೊಡಿ, ನಮ್ಗೆ ತುಂಬಾ ಸಂತೋಷ, ನಾವು ಜಲಸ್ ಮಾಡೋರಲ್ಲ. ಆದ್ರೆ ನಮ್ಮ ರಾಜ್ಯಕ್ಕೆ ಒಂದು ಗಂಜಿ ಆದ್ರೂ ಕೊಡಿ ಹೊಟ್ಟೆ ತುಂಬಿಸ್ಕೊಳ್ಳೋಕೆ. ಯಾಕೆ ಅನ್ಯಾಯ? ಏನ್ ಮಾಡಿದ್ದಾರೆ ಕರ್ನಾಟಕ ಜನತೆ ಇವತ್ತು ಅವರನ್ನ ಕೇಳ್ತಾ ಇದ್ದಾರೆ. ಈ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಇದು ಡಿ ಕೆ ಸುರೇಶ್ ಅವರು ಹೇಳಿ ಹೇಳಿರುವಂತ ಒಂದು ಹೇಳಿಕೆ ಏನಿದೆ ಅದನ್ನ ಪ್ಯಾಚ್ ಅಪ್ ಮಾಡೋದಕ್ಕೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ congress ಅವರು ಅನ್ನೋದು ಬಿಜೆಪಿ ಅವರ ಆರೋಪ. ಪೊಲಿಟಿಕಲ್ ಸ್ಟಂಟ್ ಇದು.
ಜಯ ಭಾರತ ಜನನೀಯ ತನುಜಾತೆ, ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಅಖಂಡ ಭಾರತ ದೇಶದಲ್ಲಿ ವಿಶ್ವಾಸವನ್ನ ಇಟ್ಕೊಂಡಂತವ್ರು ಭಾರತ ದೇಶದವರು. ಭಾರತ ದೇಶ ಮೂರ್ನೂರು ವರ್ಷ ಆಳದಂತ ಬ್ರಿಟಿಷರನ್ನ ಒದ್ದೋಡಿಸ್ಲಿಕ್ಕೆ ಈಗ ಒಂದು congress ಪಕ್ಷ ಉದ್ಭವ ಆಗಿದೆ. ಸೊ ನಾವು ಭಾರತ ದೇಶದ ಮಕ್ಕಳು, ನಮ್ಮ ಅಖಂಡ ಭಾರತದ ಪರಿಕಲ್ಪನೆಯನ್ನ ನಾವು ಇಟ್ಕೊಂಡಿದೀವಿ. ಒಂದೇ ಅಂದ ತಕ್ಷಣ ಮಾತ್ರ ಅಂತ ಹೇಳ್ತೀವಿ, ನಮಗೆ ಯಾವುದೂ ಮುಚ್ಚುಮರೆಯಲ್ಲ. ಅನ್ಯಾಯ ಆಗ್ತಾ ಇದೆ ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ನಾವು ಯಾರ ಮಾತನ್ನು ಮುಚ್ಚಾಕ್ಲಿಕ್ಕೆ ನಾವು ಈ ಪ್ರತಿಭಟನೆಯನ್ನು ಮಾಡಲ್ಲ. ಕರ್ನಾಟಕ ರಾಜ್ಯದ ಏಳು ಕೋಟಿ ಜನರಿಗೆ, ಕನ್ನಡಿಗರಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯದ ವಿರುದ್ಧ ಕೇಂದ್ರ ಸರ್ಕಾರ ದಪ್ಪ ಚರ್ಮ ಇರೋದು, ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಇಂಥ ಸರ್ಕಾರವನ್ನ ಬಡದೆಬ್ಬಿಸಬೇಕು ಅಂತ ಇಡೀ ಮಂತ್ರಿ ಮಂಡಳ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಸಮೇತ ಎಲ್ಲ ಶಾಸಕರು, ಎಲ್ಲ ವಿಧಾನ ಪರಿಷತ್ ಸದಸ್ಯರ ಜೊತೆಯಲ್ಲಿ ಇವತ್ತು ಬಂದು ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡಿದೆ.
ವಿತ್ತ ಸಚಿವರು ಒಂದು ಮಾತನ್ನು ಹೇಳ್ತಾರೆ, ರಾಜ್ಯ ಸರ್ಕಾರ ಕೊಟ್ಟಿರುವಂತ ದಾಖಲೆ ಏನಿದೆ ಅದರಲ್ಲಿ ಪೂರಕವಾಗಿರುವಂತ ಮಾಹಿತಿ ಇರಲಿಲ್ಲ, ಸಮಸ್ಯೆಗಳಿತ್ತು, ಆ ಕಾರಣದಿಂದ ಈ ರೀತಿ ಆಗಿರ್ಬೋದು, ನಮ್ದೇನು ತಪ್ಪಿಲ್ಲ, ಎಲ್ಲವೂ ರಾಜ್ಯ ಸರ್ಕಾರದೇ ತಪ್ಪು ಅಂತ ಅವರು ನೇರವಾಗಿ ಪ್ರತ್ಯಾರೋಪ ಮಾಡ್ತಾರೆ.
ನೋಡಿ, ಅವರ ಪ್ರತ್ಯಾ ಪ್ರತ್ಯಾರೋಪಕ್ಕೆ ಜನತೆ ಮೇಲೆ ಅನ್ಯಾಯ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಹದಿನಾಲ್ಕು ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿದಂತ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂತ ಒಬ್ಬ ಮುಖ್ಯಮಂತ್ರಿ. ನಾವು ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದ ಜನರು ಕೂಡ ಸಿದ್ದರಾಮಯ್ಯನವ್ರಿಗೆ ಫೈನಾನ್ಸ್ ಎಕ್ಸ್ಪರ್ಟ್ ಅಂತ ಹೇಳ್ತಾರೆ. ಇವರು ಗೂಬೆ ಕೂರಿಸ್ಕೊಳ್ತಾ ಇದ್ದಾರೆ. ಶುದ್ಧ ಸುಳ್ಳನ್ನ ಮಾನ್ಯ ಫೈನಾನ್ಸ್ ಮಿನಿಸ್ಟರ್ ಆದಂತ ನಿರ್ಮಲಾ ಸೀತಾರಾಮನ್ ಅವರು ಮಾತನಾಡ್ತಾ ಇದ್ದಾರೆ. ಅವರು ಕರ್ನಾಟಕವನ್ನ ರಿಪ್ರೆಸೆಂಟ್ ಮಾಡ್ತಾರೆ, ದೊಡ್ಡ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಸುಳ್ಳನ್ನ ಮಾತನಾ ಮಾತನಾಡ್ತಾ ಇದ್ದಾರೆ, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಇದಿಷ್ಟು ಇಲ್ಲಿನ ಸದ್ಯದ ಅಪ್ಡೇಟ್. ಶಿವಪ್ರಸಾದ್.
ಓಕೆ, ಧನ್ಯವಾದ ಆಶಿಕ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.